ಯಾವುದು? ಹಾಂ, ಕೇಳೋಣ.
ಇಲ್ಲಡಿ ಸರ್, ಇಲ್ಲಡಿ ಸರ್, ಇವರು ಹೊಡೆದು ಇಲ್ಲಿ ಲೋಕಲ್ ಅವರು, ಸೋಂಪುರ ಗ್ರಾಮ ಪಂಚಾಯತಿ ಮೆಂಬರು, ಉಪಾಧ್ಯಕ್ಷರು ಟೋಲಲ್ಲಿ ಹೊಡೆದು ಇವ್ರು ರೌಡಿಸಮ್ ಮಾಡಿ. ಇವನು ಹಿಂದಿಯವನು, ಇವನು ಹಿಂದಿಯವನು, ಇವನು.
ಆಧಾರ್ ಕಾರ್ಡ್ ನೋಡಿ.
ನಮ್ಮ ವೆಂಕಟೇಶನ್ ಮೇಲೆ ಹೊಡೆದು ನಮ್ಮಂತ ಮಕ್ಳು ಗಾಬರಿ ಮಾಡಿ ಗಲಾಟೆ ಮಾಡಿ ಈ ಬೆಳಗ್ಗೆ ಇಲ್ಲೇ ಟೋಲಲ್ಲಿ ಇದ್ದೀವಿ ಎಲ್ಲ ಸೂಳ ಮಕ್ಳು.
ಹೆಂಗ್ ಮಾಡ್ದೆ ನೋಡಿ ಸರ್.
ಏಯ್, ನಮ್ಮನ್ ಕತೆ ಬೇರೆ ಆಯ್ತದೆ ಇಲ್ಲಿ.
ಮಹೇಶ.
ಎಲ್ಲ ನಾಟಕಗಳು ನಿಮ್ಮವು. ಯಾಕ್ರಿ ಇವೆಲ್ಲ ರೀ? ಏನ್ರಿ ಇದು?
ನೈಟ್ ಆದ್ರೆ ಈ ಹಿಂದಿಯವ್ರನ್ನ ಇಟ್ಕೊಳೋದು. ನಮ್ದು ಇಲ್ಲೇ ಟೋಲ್ ಇಂದ ಬಲಗಡೆ ಐತಪ್ಪ ನಮ್ ಜಮೀನು. ಇವರೆಲ್ಲ ಹೆಂಗ್ ಮಡಿಕೊಂಡವ್ರೆ ಅಂತಂದ್ರೆ ಹಿಂದಿಯವ್ರನ್ನ ಕನ್ನಡದವ್ರಿಗೆ 1 ರೂಪಾಯಿ ಬೆಲೆ ಕೊಡದಿಲ್ದಂಗೆ ಕೆಲ್ಸಕ್ಕೆ ಮಡಿಕೊಂಡವ್ರೆ.
ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಸಿಗಬಾರ್ದು ಅಂತ ಮಣ್ಣು ತಂದು ಮಣ್ಣೆಲ್ಲ ಹೋಯ್ತು. ಅವ್ರ ಹತ್ರ ಇನ್ನೊಂದು ಪೇಜ್ ಇದೆ. ಅಲ್ಲೇ ಮಾಡಿ ರಕ್ತ ಸುರಿದಾಗ ಪೊಲೀಸ್ನವರು ಪ್ರೂಫ್ ಸಿಗ್ತದೆ ಅಂತ ಬಂದು ಮಣ್ಣೆಲ್ಲ ಹಾಕಿ ಒಸಗಿದ್ದಾರೆ. ನನ್ನ ಮೊಬೈಲ್ ಕಿತ್ತಿ ಕಾರೊಳಗೆ ಹಾಕಿ ಆಮೇಲೆ ಅಲ್ಲೇ ಮಾಡಿರೋದು ಇವ್ರು.
ಲೋಕಲ್ ಹುಡುಗರು ಯಾವುದೇ ಕಾರಣಕ್ಕೂ ಈ ಕೆಲ್ಸಕ್ಕೆ ತಗೊಂಡಿರೋದು ಎಲ್ಲ ಲೋಕಲ್. ಯಾಕೆ ಅಂತಂದ್ರೆ ಲೋಕಲ್ ಅವ್ರಿಗೆ ಲೋಕಲ್ ಅವ್ರು ಗೊತ್ತಿರ್ತಾರೆ ಅನ್ನೋ ಉದ್ದೇಶಕ್ಕೆ ಲೋಕಲ್ ಹುಡುಗರನ್ನ ತಗೊಂಡಿದ್ದೀವಿ. ಅಣ್ಣ, ಇದು ತಪ್ಪಣ್ಣ, ನಾನೇ ಹೇಳ್ತಾ ಇದ್ದೀನಲ್ಲ, ಹೊಡೆದಿರೋದು ತಪ್ಪು. ಅವ್ನ ಗಾಡಿ ಬಿಡಲು, ಗಾಡಿ ಸೈಡ್ಗೆ ಹಾಕ್ಲಿ, ದುಡ್ಡು ಇಸ್ಕೊಂಡು ಕಳ್ಸ್ಕೊಡ್ಲಿ. ಇಲ್ಲ ಅವ್ರ ID card local ಅವರು ಅಂತ ಹೇಳಿ ಎಲ್ಲ ವೆರಿಫೈ ಮಾಡ್ಲಿ, ಕಳಿಸ್ಲಿ. ಹೊಡೆಯೋದು ತಪ್ಪು. ಯಾವ ಅವನಿಗೆ ಅಧಿಕಾರ ಕೊಟ್ಟವನೆ ಅವ್ನು ಹೊಡೆಯೋಕೆ? ತಪ್ಪು ಅದು.
ಮೊಬೈಲ್ ಕಿತ್ಬಿಟ್ಟು ಒಂದು ಎತ್ಬಿಟ್ಟು ಹೊಡೆದಿರು.
ಇನ್ಸ್ಟ್ರಕ್ಷನ್ ಯಾಕೆ ಕೊಡ್ತಿಲ್ಲ ಅವರು? ಲೋಕಲ್ ಅವರು ಪ್ರಾವಿಷನ್ ಕೊಡಿ ಬಿಡಿ ಅಂತ.
ಲೋಕಲ್ ಅವ್ರಿಗೆ ಏನ್ ಗೊತ್ತಾ, ಈ ಹೈವೇನವ್ರು 5 ಕಿಲೋಮೀಟರ್
5 ಕಿಲೋಮೀಟರ್, 20 ಕಿಲೋಮೀಟರ್.
ಅಣ್ಣ, ಸರ್ವಿಸ್ ರೋಡ್ ಕೊಟ್ಬಿಟ್ರೆ ನಾವ್ ಯಾಕಣ್ಣ ಬಂದು ಟೋಲ್ ಒಳಗೆ?
ಅವ್ರು ಕೇಳ್ಬೇಕಣ್ಣ, ನಾನು ಕೇಳಿದ್ರೆ ಅದೇನಣ್ಣ? ಬರೋಣ, ಸರಿ, ಕರ್ಸ್ತೀನಿ, ಬರೋಣ.
ಇಲ್ಲ, ಒಂದು ಯಾರು ಪರ್ಟಿಕ್ಯುಲರ್ ಸಿಬ್ಬಂದಿ ಅಂತ ಯಾರು ಒಂದು ಗುರುತಿನ ಕಾರ್ಡೇ ಇಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಇಟ್ಕೊಂಡು ಎಲ್ಲ ಆಗಿದೆ. ಯಾರು ಅವರೇ? ಲೋಕಲ್ಗೆ ಪ್ರಾವಿಷನ್ ಇದೆಯಾ ಇಲ್ವಾ? ಈಗ ನಮ್ಗೆ ಇವಾಗ ಅದನ್ನ ಮಾಡೋಣ. ಈಗ ನಮ್ಗೆ ನ್ಯಾಯ ಕೊಡ್ತಾರಲ್ಲ ಸರ್, ಅವಾಗ ಈಗ ಕೊಡ್ತೀವಿ.
ಸತ್ತೋದ ತಗೊಂಡೋಗ್ರಿ ಸರ್, ಕಂಪ್ಲೇಂಟ್ ಕೊಡಿ ಇವಾಗ ಏಕಾಏಕಿ. ಅಲ್ಲ ಸರ್, ಏಕಾಏಕಿ ನೀವು ಹೊಡೆದಿದ ತಕ್ಷಣ ಕರ್ಕೊಂಡು ಹೋಗ್ತೀನಿ, ಹೊಡೆದಿದ ತಕ್ಷಣ ಆಮೇಲೆ ಸತ್ತೋದ ಎತ್ಕೊಂಡು ಹೋಗಿ ಅಂದ್ರೆ ಏಕಾಏಕಿ ಹೊಡೆಯಕ್ ಅವ್ರಿಗೆ ಅಧಿಕಾರ ಐತೆ. ಏಕಾಏಕಿ ಬಂದು ಸಮಸ್ಯೆನೆ ಕೊಡಕ್ಕಾಗಲ್ವಾ?
ಹೌದು ಸರ್.
ಅದನ್ನೇ ಸರ್ ಹೇಳ್ತಿರೋದು, ಏಕಾಏಕಿ ಅವ್ರಿಗೆ ಹೊಡೆಯಕ್ ಅಧಿಕಾರ ಐತೆ.
ಅಲ್ಲಲ್ಲ, ಇಲ್ಲಿ ಕೇಳಿ. ಇದೇ ಗೂಂಡಾಗಿರಿ ಇಲ್ಲಿ ನಾವು ಬಂದು ಜಜ್ಜಾಕ್ಕೊಂಡು ನೀವು ಬಿಟ್ಟಿರಾ? ನೀವು ನಮ್ಮನ್ನ ಏನ್ ದಾಳಿಗೆಲ್ಲ ತುಂಬ್ಕೊಂಡು ಹೋಗಿರಿ.
ಬಿಡಲ್ಲ, ನಿಮ್ಮನ್ನು ಬಿಡಲ್ಲ.
ಅಲ್ಲಲ್ಲ, ನಾವು ಮಾಡಿಲ್ವಲ್ಲ, ಸುಮ್ಮನೆ ತಿರ್ಗಾ ನಿಂತಿದ್ದೀವಿ. ಅವ್ರು ಏನ್ ಮಾಡೋರೆ?
ಕೊಡ್ತೀವಿ.
ಅವ್ರು ಮಾಡೋರಲ್ಲ.
ಯಾರು ಪ್ರಾವಿಷನ್
ಸರ್, ನಾವು ಹೇಳ್ತಿರೋದು ಏಕಾಏಕಿ ಅವ್ರನ್ನ ಕರ್ಸಕ್ಕಾಗಲ್ಲ ಅಂತ ನೀವ್ ಹೇಳ್ತಿದ್ದೀರಾ. ಏಕಾಏಕಿ ಅವ್ರಿಗೆ ಹೊಡೆಯಕ್ ಅಧಿಕಾರ ಯಾರು ಕೊಟ್ರು?
ಫೋನ್ ಮಾಡಿ ನಿಮಗೆ ಟವ ಇಲ್ಲ.
ಹೊಡೆದ್ರು.
ಇವ್ರ ಸೇಫ್ಟಿಗೆ CCTV ಹಾಕಂತಾರೆ ನಮ್ಮ ಸಾರ್ವಜನಿಕ.
ಹೇಗೆ ಅಂತ ನಾನು ನಮ್ಮ ಸ್ನೇಹಿತರು ನೋಡೋದಕ್ಕೆ ಬಂದೆ. ಅವಾಗ ಬಂದಾಗ ನಾನು ಆಧಾರ್ ಕಾರ್ಡ್ ತೋರಿಸಿ ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಮಾಡಿದಾಗ ಬಿಡೋರು. ಅದೇ ರೀತಿ ನಾನು ಇವತ್ತು 6:20ಕ್ಕೆ ಬಂದಾಗ ಟೋಲು ತೆಗೀರಿ ಅಂದೆ, ಇಲ್ಲ ಅಂದರು. ಅವಾಗ ನಾನು ಲೋಕಲ್ ಸಹ ದಯವಿಟ್ಟು ತೆಗೀರಿ ಅಂದೆ, ID ಕೊಡಿ ಅಂದರು. ನಾನು ಆ IDನ ಕೊಟ್ಟಾಗ ಮ್ಯಾನೇಜರ್ನ ಕರೆದು ಬಿಡ್ತೀನಿ ಅಂದರು. 15 ನಿಮಿಷ ಇಲ್ಲೇ ನಿಂತ್ಕೊಂಡೆ. 15 ನಿಮಿಷ ಆದರೂ ಮ್ಯಾನೇಜರ್ ಬರಲಿಲ್ವಲ್ಲ, ಕರೀರಿ ನನಗೆ ಟೈಮ್ ಆಯಿತು ಅಂತ ಅಂದಾಗ ತಿರ್ಗಾ ಫೋನ್ ಮಾಡಿ ಮ್ಯಾನೇಜರ್ ಬಂದರು. ID ನೋಡ್ಬಿಟ್ಟು ಇಲ್ಲ ರೀ ಬಿಡೋಕ್ಕಾಗಲ್ಲ, ಕಾಸು ಕೊಡಬೇಕು ಹಂಗೆ ಹಿಂಗೆ ಅಂದರು. ಇಲ್ಲ ಸರ್, ದಯವಿಟ್ಟು ಲೋಕಲ್ನವ್ರು ಯಾವಾಗಲೂ ಎಷ್ಟು ಸಲ ಕೊಡೋಕ್ಕಾಗುತ್ತೆ ಸರ್, 130 130, ದಯವಿಟ್ಟು ಲೋಕಲ್ 20 ಕಿಲೋಮೀಟ್ರಿಗೆ ನೀವು ಪ್ರಾಮುಖ್ಯತೆ ಕೊಡಿ ಸರ್. ಇವಾಗ ನೆಲಮಂಗ್ಲ ತುಮಕೂರು ಟೋಲಲ್ಲೆಲ್ಲ ಬಿಡ್ತಾರೆ. ಅದೇ ರೀತಿ ನಾವು ಇಲ್ಲಿ ಹುಲ್ಕುಂಟೆಗೆ ಹೋಗೋದಕ್ಕೂ 10-15 ಕಿಲೋಮೀಟ್ರಿಗೆ ಹೆಂಗೆ ಸಹ ಕೇಳ್ತಾರೆ ಅಂತ ಅಂದೇ ಅವರು ಅವ್ಯಾಚ ಪದಗಳಿಂದ ನಿಂದಿಸಿದ್ರು. ಅದಕ್ಕೆ ನಾನು ವಿಡಿಯೋ ಮಾಡೋದಕ್ಕೆ ನಾನು ಮೊಬೈಲಲ್ಲಿ ತೆಗೆದಾಗ ಮೊಬೈಲ್ ಕಿತ್ತಿ ಕಾರೊಳಗೆ ಹಾಕಿ ಒಟ್ಟಾಗಿ 8 ಜನನೂ ಹಿಡ್ಕೊಂಡು ನನಗೆ ಮೂಗು ಮುಷ್ಟಿಗೆ ಹೊಡೆದ್ರು. ಸಾರ್ವಜನಿಕರು ಅದೇ ಟೈಮಾಗ ಬಂದು ಏನ್ರಿ ಪಬ್ಲಿಕ್ಕಿಗೆ ಹಿಂಗೆ ಹೊಡಿತಿದ್ದೀರ ಅಂತ ಸಾರ್ವಜನಿಕರು ಬಂದಿದ್ದಕ್ಕೆ ಇವತ್ತು ನಾನು ನಿಂತಿದ್ದೀನಿ. ಇಲ್ಲ ಅಂದ್ರೆ ನಾನು ಸಾಯಕ್ ಬಿಡೋರು. ಒಬ್ರಿಗೂ ಯೂನಿಫಾರ್ಮ್ ಇಲ್ಲ, ಅವ್ರ ಟೋಲ್ ಸಿಬ್ಬಂದಿನೋ ರೌಡಿಗಳು ಏನೂ ಗೊತ್ತಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಹಾಗೂ ಟೋಲು ಯಾರು ಮಾಡಿದಾರೋ ಅವರು ರೌಡಿಗಳ ಟೋಲ್ ಸಿಬ್ಬಂದಿನ ನನಗೆ ಅನುಮಾನ ಬರ್ತಿದೆ. ದಯವಿಟ್ಟು ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇವತ್ತು ನನಗೆ ಸಾವಿಗೆ ಟೋಲ್ ಸಿಬ್ಬಂದಿಯವರೇ ಕಾರಣ ಆಗ್ತಿದ್ರು. ನನ್ನ ಹೆಂಡತಿ ಮಕ್ಳಿಗೆ ಯಾರಾಗಾರು ಸಹ ಏಕೇಕಿ ಹಿಡ್ಕೊಂಡು ಹಿಂಗೆ ಹಲ್ಲೆ ಮಾಡಿದ್ರೆ ಇನ್ನು ಸಾಮಾನ್ಯ ಜನಕ್ಕೆ ಸಾರ್ವಜನಿಕರಿಗೆ ಬಿಡ್ತಾರ ಸರ್? ರಿಕ್ವೆಸ್ಟ್ ಮಾಡೋರ್ಗೆ ಹಿಂಗೆ ಹಲ್ಲೆ ಮಾಡಿದ್ರೆ ಲೋಕಲ್ ಜನ ಹೆಂಗ್ ಸಹ ಓಡಾಡೋದು? 5-10 ಕಿಲೋಮೀಟರ್ 150 ರೂಪಾಯಿ, ಅಪ್ ಅಂಡ್ ಡೌನ್ಗೆ 300 ರೂಪಾಯಿ ಕೊಡಬೇಕು ಅಂದ್ರೆ ಎಲ್ಲಿಂದ ಅಂದ ತಂದು ಕೊಡ್ತಾರೆ? ನಾವು 300 ರೂಪಾಯಿ ಕೊಡೋದಕ್ಕೆ ಎಲ್ಲಿ ಸಾಧ್ಯ?
ಎಷ್ಟು ಜನ ಹಲ್ಲೆ ಮಾಡಿದ್ರಣ್ಣ?
8 ಜನ ಒಟ್ಟಾಗಿ ಬಂದು ನಾನು ಕೊಳಪಟ್ಟಿ ಹಿಡ್ಕೊಂಡು ಹೊಡೆದ್ರು. ಸ್ಥಳೀಯ ಜನ ಬಂದು ನನ್ನ ಬಿಡಿಸಿದ್ರು. ಇಲ್ಲ ಅಂದ್ರೆ ಇವತ್ತು ನನ್ನ ಸಹಾಯಕರು ಅವರು ಟೋಲ್ ಸಿಬ್ಬಂದಿನ ಅಥವಾ ರೌಡಿಗಳು ಅನ್ನೋದು ನನಗೆ ಡೌಟ್ ಆಗಿದೆ. ಅದನ್ನ ಟೋಲ್ ಸಿಬ್ಬಂದಿಗಳೇ ನನಗೆ ಕ್ಲಿಯರೆನ್ಸ್ ಕೊಡಬೇಕು.
ಎಲ್ಲೇ ಲೇಟ್ ಆಗಿದೆ?
ನನಗೆ ಈ ಮೂಗುಗೆ, ಮುಷ್ಟಿಗೆ, ಎದೆಗೆ ಎಲ್ಲ ಹಿಡ್ಕೊಂಡು ಹೊಡೆದಿದ್ದಾರೆ. ಸ್ಥಳೀಯ ಜನ ಬರ್ಲಿಲ್ಲ ಅಂದ್ರೆ ಇವತ್ತು ನನ್ನ ಸಹಾಯಕರು ಸಹ ಸ್ಥಳೀಯ ಜನ
ರಕ್ತ ಬಿದ್ದಂತ ಜಾಗದಲ್ಲಿ ಮಣ್ಣಾಕೇನೋ ಒರೆಸಿದ್ದಾರೆ.
ತಿರ್ಗಾ ಬ್ಲಡ್ ಎಲ್ಲ ಸುರಿದಿರೋದಕ್ಕೆ ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ಕೆ ಪೊಲೀಸ್ನವ್ರಿಗೆ ಫೋನ್ ಮಾಡ್ಬಿಟ್ಟವನೇ ಅಂದ್ಬಿಟ್ಟು ಟೋಲ್ ಸಿಬ್ಬಂದಿನೇ ನನ್ಗೆ ಒಳ್ಳೆ ಮಾಡಿದಾರೆ, ಬಂದು ಮಣ್ಣೆಲ್ಲ ಹಾಕಿದ್ದಾರೆ. ಅದನ್ನು ಕೂಡ CC footage ಅಲ್ಲಿ ಆಗಿದೆ. ತಿರ್ಗಾ ಅವರೇ ಮಾತಾಡ್ತಿರೋ, ಕ್ಯಾಮ್ರಾ ಆಫ್ ಮಾಡಿ ನಾನು ಮಣ್ಣು ಹಾಕಿದ್ದೀನಿ ಏನ್ ಸಿಗಲ್ಲ ಅಂತ ಅವ್ರವರೇ ಮಾತಾಡ್ತಿರೋ. ದಯವಿಟ್ಟು ಆ ಫುಟೇಜ್ ನಮ್ಗೆ ಕೇಳಿದ್ರು ಕೊಡ್ತಾ ಇಲ್ಲ. ದಯವಿಟ್ಟು ನಮಗೆ CC footage ಕೂಡ ಸಿಗ್ಬೇಕಾಗಿ ವಿನಂತಿ. ಅವರು ಹೈವೇ ಫೋನ್ ಮಾಡಿದ್ರು ಅವರು ಫುಟೇಜ್ ಕೊಡ್ತಾ ಇಲ್ಲ. ದಯವಿಟ್ಟು ಮೀಡಿಯಾದವರು.
ರೈತರು ಬೆಳೆ ಭಯ ಆಗ್ತದ ಏನು?
ನಮಗೆ ಜೀವ ಭಯ ಇದೆ ಸರ್. ಅಕ್ಕಪಕ್ಕದಲ್ಲಿ ಓಡಾಡೋದಕ್ಕೂ ಭಯ ಆಗ್ತಿದೆ. ಪ್ರತಿದಿನಾನು ಇವರು ಜನಗಳ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಸರ್ಕಾರ ಹಾಗೂ NHIವರು ಸ್ಥಳೀಯ ಜನಕ್ಕೆ ಮಾನ್ಯತೆ ಕೊಡಬೇಕು ಅಂತ ನಾನು ಕೇಳ್ಕೊಂತೀನಿ ಸರ್ ಈ ಮುಖಾಂತರ.
ನಿಮ್ಮ ಹೆಸರು?
ದಯವಿಟ್ಟು.
ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಅಂತ ಸರ್.
ಇಲ್ಲ, ಈ ಟೋಲ್ ಓಪನ್ ಆದ ದಿವಸದಿಂದಲೂ ಇದೇ ತರ್ತಾ ಇರೋದು. ಬರ್ತಾರೆ ಯಾರೋ ಅವರಿಗೆ ಪರ್ಟಿಕ್ಯುಲರ್ ಆಗಿ ಇವ್ರು ಯಾರೋ ಒಂದು ಏಜೆನ್ಸಿ ಅವ್ರು ಯಾರು ಅಂತ ಗೊತ್ತಿರಲ್ಲ, ಯೂನಿಫಾರ್ಮ್ ಇರಲ್ಲ, ID card ಇರಲ್ಲ.
ಅಮಾಯಕರು ಸಿಕ್ಕಿದ್ರೆ ರಾತ್ರಿ ಹೊತ್ತು ಬಂದ್ರೆ ಅವ್ರ ಮೇಲೆ ಹೊಡೆದಾಟಕ್ಕೆ ಹೋಗ್ತಾರೆ. ಇಲ್ಲಿ ನಮ್ಮದೇ ಫಾರ್ ಎಕ್ಸಾಂಪಲ್ ಈ ಕಡೆ ಟೋಲಿಂದ ಆ ಕಡೆ 1 ಕಿಲೋಮೀಟ್ರಲ್ಲಿ ಊರೈತೆ, ಆ ಕಡೆ 1 ಕಿಲೋಮೀಟ್ರಲ್ಲಿ ನಮ್ದು ಜಮೀನು ಇರ್ತದೆ. ಪ್ರತಿ ಸರಿ 10 ಸರಿ ಓಡಾಡಿದ್ರು 10 ಸರಿನೂ ದೌರ್ಜನ್ಯ ಮಾಡ್ತಾರೆ. ದುಡ್ಡು ಕೊಟ್ಟೋಗಿ ದುಡ್ಡು ಕೊಟ್ಟೋಗಿ. ಜಮೀನ್ ಹತ್ರ ಹೋಗೋರು ಹಳ್ಳಿ ರೈತರುಗಳು ಒಂದು ಕಾರೋ ಒಂದು ಟಾಟಾ ಎಸಿನೋ ಆಟೋನೋ ಇಟ್ಕೊಂಡಿರ್ತಾರೆ. ಪ್ರತಿ ಸರಿ ದುಡ್ಡು ಕೊಡಬೇಕು ಅಂದ್ರೆ ಎಲ್ಲಿಂದ ಸಾಧ್ಯ ಇದು? ಇದಕ್ಕೆ ಕಡಿವಾಣ ಹಾಕ್ಬೇಕು. ಈ ಲೋಕಲ್ ಪ್ರಾವಿಷನ್ಗೆ ಏನು ಮಾಡಬೇಕು? ಆಮೇಲೆ ಇಲ್ಲಿ ಸಿಬ್ಬಂದಿ ಯಾರು ಗೂಂಡಾಗಿರಿ ಮಾಡ್ತಾರೆ, ರೌಡಿಸಮ್ ಮಾಡ್ತಾರೆ, ಇವ್ರನ್ನ ಕರೆದು ಸ್ಟೇಷನ್ ಕರೆಸಿ ಕ್ರಮ ತಗೋಬೇಕು ಇವ್ರ ಮೇಲೆ.
ಸರ್, ಇವಾಗ ದುಡ್ಡು ಕೇಳೋದು ಒಂದ್ ಕಡೆ ಆದ್ರೆ ಅಲ್ಲೇ ಮಾಡೋದು ಯಾವ ನ್ಯಾಯ?
ಅಲ್ಲೇ ಮಾಡೋದು ಯಾವ ನ್ಯಾಯ ಇದು? ಆಯ್ತು, ದುಡ್ಡು ಕೇಳಲಿ ಅವ್ರು, ಏನು ಕಾನೂನಲ್ಲಿ ಏನೋ ಇದ್ರೆ ಕೇಳಲಿ, ದುಡ್ಡು ಕೇಳಲಿ ಅವ್ರು ಇದು ಮಾಡಲಿ. ಬಟ್ ಬಂದವ್ರ ಮೇಲೆ ಅಲ್ಲೇ ಮಾಡೋಗಿ. ಇವತ್ತು ಹೊಡೆದಿರೋದು ಒಬ್ಬ ಜನಪ್ರತಿನಿಧಿ, ಅವರೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ, ಅಂಥವ್ರ ಮೇಲೆ ಇವತ್ತು ಹಿಡ್ಕೊಂಡು ಮೂಗು ಬಾಯಲ್ಲಿ ರಕ್ತ ಬರೋದು ಕೆಳಗೆ ಹಾಕೊಂಡು ತುಳಿದು ಒಡೆಯಂತ ಮಟ್ಟಕ್ಕೆ ಹೋದ್ಮೇಲೆ ಇನ್ನು ಅಮಾಯಕರನ್ನ ಸಾಮಾನ್ಯ ಜನಗಳಿಗೆ ಯಾರು ಯಾವ ರೀತಿ ಇವರು ನಡ್ಸ್ಕೋತಾರೆ, ಅವ್ರ ಮೇಲೆ ಯಾವ ರೀತಿ ದೌರ್ಜನ್ಯಗಳು ಮಾಡ್ತಾರೆ? ಇದಕ್ಕೆಲ್ಲ ಒಂದು ಸೂಕ್ತ ಕ್ರಮ ಆಗಬೇಕು. ಇವ್ರ ಮೇಲೆ ಕಾನೂನು ರೀತಿಯಲ್ಲಿ ಏನು ಕ್ರಮ ಜರುಗಿಸ್ಬೇಕು. ಆಮೇಲೆ ಲೋಕಲ್ ಅವ್ರಿಗೆ ಆದ್ಯತೆ ಕೊಡ್ಬೇಕು. ಇಲ್ಲಿರೋರು ಜಮೀನ್ ಕಿತ್ಕೊಂಡವ್ರೆ, ಇಲ್ಲಿರೋರು ಕೆಲಸ ಕಿತ್ಕೊಂಡವ್ರೆ, ಯಾರನ್ನೋ ಹಿಂದಿಯವ್ರನ್ನ ಆಚೆ ಕಡೆ ಉತ್ತರ ಭಾರತದವ್ರನ್ನ ತಂದು ಕೆಲ್ಸಕ್ಕೆ ಇಟ್ಟವ್ರೆ. ಅದ್ರ ಮೇಲೆ ಇಲ್ಲಿ ಲೋಕಲ್ನವ್ರಿಗೆ ಒಂದು ಜಮೀನ್ ಹತ್ರಕ್ಕೆ ಹೋಗಕ್ ಬಿಡಲ್ಲ, ಒಂದು ಪಕ್ಕದಲ್ಲಿ ಏನ್ಕನ ಹೋಗಕ್ ಬಿಡಲ್ಲ. ನೀನ್ ಆ ಗಾಡಿ ತಂದಿದ್ಯಾ, ಈ ಗಾಡಿ ತಂದಿದ್ಯಾ, ಇಲ್ಲೇ ಇರೋದೆಲ್ಲ ದೌರ್ಜನ್ಯ ಮಾಡ್ಕೊಂತ ಇದು ಮಾಡಿದಾರೆ. ಇದಕ್ಕೆ ಅತಿ ಶೀಘ್ರದಲ್ಲಿ ಕ್ರಮ ಆಗ್ಬೇಕು.
ಇವಾಗ ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರು ಬಂದಿದಾರಾ ಹೇಗೆ?
ಯಾರು ಬರ್ತಾ ಇಲ್ಲ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇಲ್ಲಿಗೆ ಬಂದು 2 ಅವರಿಂದ ನಾವು ಕರಿತಾ ಇದೀವಿ, ಬನ್ನಿ ಇದಕ್ಕೆ ಒಂದು ಉತ್ತರ ಕೊಡಿ, ಏನ್ ಮಾಡಿದ್ರಿ ಇದಕ್ಕೆ ಏನೋ ಒಂದು ಸಮಾಧಾನ ಕೊಡಿ ಅಂತ ಕೇಳ್ತಾ ಇದೀವಿ, ಯಾರು ಬರ್ತಾ ಇಲ್ಲ.
ಇವಾಗ ಈ ಘಟನೆಗೆ ಮುಂದಿನ ಪ್ರತಿಭಟನೆ ಯಾವ ರೀತಿ ಇರುತ್ತೆ?
ಇವಾಗ ಅವ್ರು ಬಂದು ಇದಕ್ಕೆ ಬಂದು ಎಕ್ಸ್ಪ್ಲನೇಷನ್ ಕೊಡ್ಲಿಲ್ಲ ಅಂದ್ರೆ ನಾವ್ ಇಲ್ಲೇ ಕೂತ್ಕೊಂಡು ಧರಣಿ ಮಾಡ್ತೀವಿ. ಅದು ಮೀರಿದ್ರೆ ಎಲ್ಲಾ ಟೋಲ್ನು ಬಂದ್ ಮಾಡಿ ಇಲ್ಲಿ ಸತ್ಯಾಗ್ರಹ ಮಾಡ್ತೀವಿ ನಾವು.
ನಿಮ್ಮ ಹೆಸರು ಸರ್?
ನಿಮ್ಮ ಹೆಸರು? ಲಿಂಗರಾಜು ಅಂತ.
ನಮ್ದು ಚಿಕ್ಕಲಪ್ಪನಪಾಳ್ಯ ಅಂತೇಳಿ ಉಲ್ಕುಂಡೆಗೆ ಹಾಲ್ ತಗೊಂಬತ್ತಿದ್ದೆ. ಅಷ್ಟೊತ್ತಿಗೆ ಬರುವಾಗ ಇವ್ರನ್ನ ಇಟ್ಕೊಂಡು ಹಿಂದೆಯವರು ಹೊಡಿತಿದ್ರು. ಉಲ್ಕುಂಡಿಗೆ ಹಾಲಾಗಕ್ಕೆ ಹೋದಿದ್ದೆ. ಆಮೇಲೆ ಗಾಡಿ ನಿಲ್ಲಿಸಿ ಬಿಡ್ಸ್ಕೊಂಡೋಗ್ ಹೋದಾಗ ನನ್ನೇ ಹೊಡೆಯಕ್ಕೆ ಬಂದ್ರು.
ಎಷ್ಟು ಜನ ಇದ್ದಣ್ಣ ನೀವು ನೋಡಿದಾಗ?
ನಾನಿದ್ದಾಗ ಇಬ್ರು ಇದ್ರಣ್ಣ.
ಹೊಡಿತಾ ಇದ್ರಾ?
ಹಿಂದೆರು ಹೊಡಿತಾ ಇದ್ರು. ಆಮೇಲೆ ಇನ್ನಿಬ್ರು ಹುಡುಗರು ಬಂದ್ರು, ಅದೇ ಉಲ್ಕುಂಟೆರು, ಅವರು ಡ್ಯೂಟಿಗೆ ಹೋದ್ರು ಹಾಸ್ಪಿಟಲ್ಗೆ. ಆ ಬಂದಾಗ ಅವ್ರು ಬಿಡ್ಸ್ಕೊಂಡೋಗ್ ಹೋದಾಗ ಅವ್ರ ಮೇಲೆ ಬಂದ್ರು.
ಅರೆ, ರಕ್ತ ಬರಂಗ್ ಅಲ್ಲೇ ಮಾಡಿದ್ದಾರೆ, ಹಾಗಾಗಿ ಈ ಘಟನೆಗಳು ನಡೀತಾ ಇರುತ್ತಾ ಇಲ್ಲಿ? ಏನದು?
ನಡೀತಾ ಇರ್ತೈತೆ ಅಣ್ಣ ಯಾವಾಗ್ಲೂ. ನಾವು ಲೋಕಲ್ ಇಲ್ಲೇ ಡೌನ್ ಅಲ್ಲೇ ನನ್ನೇ ಬಿಡಲ್ಲ ಅಣ್ಣ ಅವ್ರು ಹಿಂದೆಯವರು.
ನಮಗೂ ಬಿಡಲ್ಲ ಸರ್.
ನಾನು ಹಾಲಾಕಕ್ ಹೋಗ್ತೀನಿ, ಆಮೇಲೆ ನಾವು ಒಂದ್ ಟಂಪ ತಗೊಂಡು ಮೇವು ತುಂಬ್ಕೊಂಡ್ ಹೋಗ್ತೀನಿ, ಒಂದ್ ಹೊಸ ತುಂಬ್ಕೊಂಡು ಇಲ್ಲಿ ಬರ್ತೀನಿ, ಆದ್ರೂ ಬಿಡೋದಿಲ್ಲ ಇವರು. ಆದ್ರೆ ಇಬ್ರು ಅವ್ರು ಇದ್ ಮಾಡ್ಬೇಕು, ಅವ್ರ ಕೆಲ್ಸದಿಂದನೇ ಇದ್ ಮಾಡ್ಬೇಕು.
ಅವ್ರು ರೈತರೇ ಸರ್.
ಇವಾಗ ನೀವು ಲೋಕಲ್ನವರೆಲ್ಲ ಓಡಾಡ್ತಾ ಇರ್ತೀರಾ, ಎಲ್ಲದಕ್ಕೂ ಕಾಸು ಕೇಳ್ತಾ ಇರ್ತಾರೆ. ನೀವು ಲೋಕಲ್ ಅವರಾಗ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆಧಾರ್ ಕಾರ್ಡ್ ತೋರ್ಸ್ಕೊಂಡು ನಮ್ಗೆ ಬಿಡ್ತಾರೆ, ಆಮೇಲೆ ಬೇರೆ ಬಿಡೋದಿಲ್ಲ. ಇಲ್ಲಿ ಲೋಕಲ್ ಬೆಳವಂಗಲ ಈ ಮುದ್ದಿನಹಳ್ಳಿ ಬರ್ತಾರೆ, ಅವ್ರಿಗೂ ಬಿಡೋದಿಲ್ಲ. ಆಧಾರ್ ಕಾರ್ಡ್ ತೋರಿಸಿ ಅಂತಾರೆ, ಆಮೇಲಿಂದ ಬಿಡ್ತಾರೆ. ಹಿಂದಿಯವ್ರು ಬಿಡ್ಸೋದಿಲ್ಲ, ಹಿಂದಿಯವ್ರು ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೂ.
ಇವಾಗ ಏನಾಗ್ಬೇಕು?
ನಾನು 6:10ರಾಗ 6:20ರಾಗ ಹಾಲ್ ತಗೊಂಬಂದೆ. ಅವಾಗ ಪಾಪ ಎಪ್ಪನ್ ಇಟ್ಕೊಂಡು ಈಚ್ ಕಳ್ಕೊಂಡು ಇದು ಮಾಡ್ತೀನಿ.
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ಹ್ಞೂ, ನಾವು ಓಡ್ ಬಂದು ಇದು ಮಾಡ್ದಣ.
ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ಅದೇ ಇದು ಲೋಕಲ್ನವ್ರಿಗೆ ಇದು ಮಾಡ್ಬೇಕಣ್ಣ, ಫ್ರೀ ಬಿಡೋ ಅಂತ ಇದು ಮಾಡ್ಬೇಕು. ಆಮೇಲೆ ಇಬ್ಬರು ಅವ್ರಿಬ್ಬರು ಇದು ಮಾಡ್ಬೇಕಣ್ಣ.
ನಿಮ್ಮ ಹೆಸರು?
ನಾಗರಾಜ್ ಅಂತ.
ಯಾವ ಊರು?
ಇಲ್ಲೇ ಚಿಕ್ಕಲ್ಲಪ್ಪನಪಾಳ್ಯ.
ಯಾವ್ದು? ಹಾಂ, ಕೇಳೋಣ.
ಕೆಲಸ ಮಾಡ್ರಿ.